ಒಂದು ವರ್ಷ ಪರ್ಯಂತರ, ಒಂದು ವರ್ಷ ಇನ್ನೊಂದು ಇವತ್ತು ಯಾಕ್ರಿ ಇಷ್ಟೆಲ್ಲ ಮಂದಿ ಬರ್ಬೇಕು, ಏನ್ ಗುರುಕುಲ ಅಂದ್ರೆ ಯಾಕೆ ಹೋಗ್ಬೇಕು, ಮಠಕ್ಕೆ ಏನ್ ಮಾಡ್ಬೇಕು, ನಿಮಗೆಲ್ಲ ಅನಿಸ್ತಿರ್ಬೇಕು. ಇಷ್ಟೆಲ್ಲ ಗದ್ದಲ ಮಧ್ಯದೊಳಗ ಸೂರ್ಯ ಯಾಕೆ ಬರ್ಬೇಕು ಅಂತಕ್ಕಂಥ ಮಾತ್ರ ಸ್ವಲ್ಪ ತಮ್ಮ ಗಮನಕ್ಕೆ ತರಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಗುರು ಬೇಕವ ತಂಗಿ ಗುರು ಬೇಕ, ನರಜನ್ಮದ ಅರಿವು ತೋರಾಕ. ಗುರು ಬೇಕವ ತಂಗಿ ಗುರು ಬೇಕ, ನರಜನ್ಮದ ಅರಿವು ತೋರಾಕ. ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಭೋಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಯೊಳಗೆ ಹುಟ್ಟಿ ಬಂದಿರತಕ್ಕಂಥ ಈ ಮಾನವ ಜನ್ಮ ಬಹುಶ್ರೇಷ್ಠ ಜನ್ಮ. ಇಂಥ ಶ್ರೇಷ್ಠಮಯ ಜನ್ಮದೊಳಗೆ ಬಂದ ಬಳಿಕ ಈ ಜನ್ಮ ಪಾವನ ಆಗಬೇಕು, ಇಲ್ಲ ಮೋಕ್ಷಕ್ಕೆ ಕಾರಣ ಆಗಬೇಕು, ಮೋಕ್ಷ ಹೊಂದಕ್ಕಂತಕ್ಕಂಥ ಮಹೋದ್ದೇಶದಿಂದ ಈ ಜನ್ಮ ಬಂದದ. ಈ ಬಂದಿರತಕ್ಕಂಥ ಈ ಜನ್ಮಕ್ಕೆ ಮೋಕ್ಷ ಆಗ್ಬೇಕಾದ್ರೆ ಮೋಕ್ಷದ ದಾರಿ ತೋರಿಸ್ತಕ್ಕಂಥ ಯಾರಾದ್ರೂ ಇದ್ರೆ ಸಮರ್ಥ ಸದ್ಗುರುದೇವ ಗುರುನಾಥ. ಹಾಗಾಗಿ ಪ್ರತಿಯೊಬ್ಬ ನರನಿಗೊಬ್ಬ ಗುರು ಬೇಕು. ಗುರು ಸಿಗುವುದು ದುರ್ಲಭ, ಗುರು ಸಿಗುವುದು ದುರ್ಲಭ, ಸಿಕ್ಕರ ಅವನ ಜನ್ಮಕ್ಕೆ ಬಹುಲಾಭ. ಗುರುದೇವ ಸಿಗುವುದು ದುರ್ಲಭ, ಸಿಕ್ಕರ ಅವನ ಜನ್ಮ ಬಹುಲಾಭ. ಹಾಗ ಗುರುವಿನ ನಾಮ ಹೇಳಕ್ಕೆ ಬರಲು, ಗುರುವಿನ ಮಹಿಮೆ ಬಹು ಅಪರಂಪರದ. ಹಾಗಿರ್ತಕ್ಕಂಥ ಗುರುದೇವಗೆ ಇವತ್ತು ಗುರುಪೂರ್ಣಿಮೆ ವರ್ಷದ ಒಂದು ದಿನ 365 ದಿನದೊಳಗ ಒಂದು ವರ್ಷದ ಒಂದು ದಿನವಾದರೂ ಸದ್ಗುರುದೇವರಿಗೆ ನಾವು ವಂದಿಸ್ತಕ್ಕಂಥ ಒಂದು ಪರಂಪರೆ ನಮ್ಮ ಗುರು ಪರಂಪರೆ, ಸನಾತನ ಪರಂಪರೆ, ಭಾರತೀಯ ಪರಂಪರೆ. ನಮಗೆ ವರವನ್ನು ಕೊಡ್ತಕ್ಕಂಥ ಗುರುದೇವನಿಗಾಗಿ ಒಂದು ದಿವಸ ನೀವು ಸದಾ ನಿಮ್ಮೆಲ್ಲ 108 ಕಾರ್ಯಕ್ರಮದೊಳಗ ಈ ಎಲ್ಲ ಕೆಲಸಗಳು ನಾವು ಸುಳ್ಳಿನ ಸಂಸಾರದೊಳಗೆ ಸುಳ್ಳು ಹೋಗುವಂತ ಅಲ್ಲೇ ಕೂತ್ರು ಕೂಡ ಆ ಗುರುದೇವರ ಬಳಿ ಒಂದು ಕ್ಷಣ ನಾವು ಬಂದದ್ದೇ ಆದ್ರ, ಗುರುದೇವರ ಬಳಿ ಒಂದು ಕ್ಷಣ ಬಂದದ್ದೇ ಆದ್ರ ನಮ್ಮ ಜನ್ಮ ಸಾರ್ಥಕ ಆಗ್ತದ. ಹಾಗಾಗಿ ಇವತ್ತಿನ ದಿವಸ ವಿಶೇಷ ವಿಶೇಷ ಮಹಾತ್ಮ ಗುರುದೇವರಿಗಾಗಿ ಒಂದು ದಿನ ನಾವು ಅವಕಾಶ ಮಾಡಿಕೊಂಡು ಸದ್ಗುರುದೇವನ ಪಾದದ ದರ್ಶನ ಆಶೀರ್ವಾದ ಪಡೆದೇ ಅಂದ್ರೆ ಇದು ಮರುಜನ್ಮದ ಪುಣ್ಯ ನಮಗೆ ಸಿಗ್ತದ. ಈ ಮೋಕ್ಷಕ್ಕೆ ನಾವು ಕಾರಣೀಕರ್ತರಾಗ್ತೀವಿ. ಇನ್ನೊಂದು ತಾವೆಲ್ಲ ಭಕ್ತಾದಿಗಳಲ್ಲಿ ನನ್ನ ಒಂದು ವಿಜ್ಞಾಪನೆ ಏನು ಅಂತ ಕೇಳಿದ್ರೆ, ಎಲ್ಲ ಮಟ್ಟಕ್ಕೆ ಹೋಗ್ತೀವಿ ಬರ್ತೀವಿ, ಗುರುದೇವರ ಅಲ್ಲಿ ಇರ್ತಾರೆ, ನಾವಿಲ್ಲಿ ಗದ್ದಿಗೆ ನಮಸ್ಕಾರ ಮಾಡ್ಬೇಕು. ನೀವು ಒಂದ್ ಸ್ವಲ್ಪ ಕಲ್ಪನೆ ತಗೋರಿ, ನಾವು ಬಂದು ಹಿಡಿದ್ರೆ ಒಂದು ಕಡೆ ಕೊಡ್ಬೇಕಲ್ಲ. ಮುಂಜಾನೆ 8ರಿಂದ ಇಲ್ಲಿವರೆಗೆ ಪರ್ಯಂತ ಕೂತಿರ್ತಕ್ಕಂಥ ಸದ್ಗುರುದೇವರ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ತಾರೆ. ಯಾವ ಪುರುಷಾರ್ಥಕ್ಕೆ ಕರ್ಕೊಂಡಿರ್ಬೇಕಾಗ್ಯದ, ಯಾವ ಪುರುಷಾರ್ಥಕ್ಕೆ ಅವರೆಲ್ಲ ಈ ಸಂಯಮ ಮಾಡ್ಬೇಕಾಗ್ಯದ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ಲೋಕ ಕಲ್ಯಾಣ ಆಗ್ಲಿ ಅಂತಕ್ಕಂಥ ಮಹೋದ್ದೇಶದಿಂದ ಸದ್ಗುರುದೇವರು ಎಲ್ಲರಿಗೂ ಪಾದ ಸ್ಪರ್ಶ ದರ್ಶನ ಆಶೀರ್ವಾದ, ಪಾದ ಸ್ಪರ್ಶ ದರ್ಶನ ಆಶೀರ್ವಾದ ಕೊಡುವ ಸಗ ಸದ್ಗುರುದೇವರು ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡೋಗೋಸ್ಕರ ಈ ಒಂದು ದಿವಸ ವಿಶೇಷ ಅಂತ ತಿಳ್ಕೊಂಡು ಎಲ್ಲರ ಮನೆಗೆ ಗುರುವಿನ ಕರ್ಸಕ್ಕಾಗಲ್ಲ, ಎಲ್ಲರ ಮನೆಗೆ ಗುರುಪಾದ ಹಾಕಿಸೋರು ಆಗಂಗಿಲ್ಲ, ಎಲ್ಲರಿಗೆ ಗುರುಪಾದ ಪೂಜೆ ಮಾಡಕ್ ಅವಕಾಶ ಸಿಗಲ್ಲ ಅಂತ ತಿಳ್ಕೊಂಡು ಯಾರನ್ನಪ್ಪ ಸದ್ಗುರುದೇವ ಎಲ್ಲರಿಗೂ ಒಂದು ದಿನ ಆದ್ರೂ ಕೂಡ ನನಗೆ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತೊಂದರೆ ಆಗಲಿ, ಎಲ್ಲಾ ಭಕ್ತರಿಗೆ ನನ್ನ ಪಾದ ಆಶೀರ್ವಾದ ಸಿಗಲಿ, ಪಾದ ಸ್ಪರ್ಶದ ಆಶೀರ್ವಾದ ಆಗ್ಲಿ ಯಾರು ಅಂತಕ್ಕಂಥ ಮಹೋದ್ದೇಶದಿಂದ ಸದ್ಗುರುದೇವ ಇಂಥ ಒಂದು ಕಾರ್ಯಕ್ರಮ ಹಾಕೊಂಡು ಬಂದು ಎಲ್ಲ ಭಕ್ತರ ಅಪೇಕ್ಷೆ ಮೇರೆಗೆ ಈ ವರ್ಷ ನೋಡ್ರಿ ಮಳಿ ಬರಾಕತ್ತದ, ಚಳಿ ಬರಾಕತ್ತದ, ಎಲ್ಲೆಲ್ಲ ಆದ ಜಾಗ ಇಲ್ಲ, ಎಲ್ಲರೂ ಒಬ್ರು ಕಾಲ ಮೇಲೆ ಒಬ್ರು ಇರ್ತಾರ, ಒಬ್ರು ದುಪ್ಪದ ಮೇಲೆ ಒಬ್ರು ಕೈ ಹೊತ್ಕೊಂಡ್ ಬರಾಕತ್ರಿ. ಆದ್ರೆ ನಿಮ್ಮೆಲ್ಲರ ಪ್ರೇಮ ದೊಡ್ಡ ಆ ಪ್ರೇಮಕ್ಕೆ ಸಾಕ್ಷಿ ನನ್ನಪ್ಪ ಸದ್ಗುರುದೇವ ಮಾಲಿಂಗೇಶ್ವರಪ್ಪ. ಹಾಗಾಗಿ ಸದ್ಗುರುದೇವನಿಗೆ ಅನಂತ ತಪ ದೇಹಕ್ಕೆ ತೊಂದರೆ ಆದರೂ ಕೂಡ ಹಿಂದೊಂದು ದಿವಸ 11 ತಿಂಗಳ 1 ವರ್ಷ ಪರ್ಯಂತರ ಪತ್ರಿ ರಸ ಕುಡಿದ ಅನುಷ್ಠಾನವನ್ನು ಕೈದರು. ಅದೇ ತರನಾಗಿ ಹಿಂದೊಂದು ದಿವಸ ಮಾರಕ ಮಹಾರೋಗ, ಮಾರಕ ಮಹಾರೋಗ ಔಷಧಿ ಇಲ್ತಕ್ಕಂಥ ಒಂದು ರೋಗ ಬಂದಿತ್ತು, ಕೊರೋನಾ. ಕೊರೋನಾ ರೋಗ ಬಂದಾಗ ನನ್ನಪ್ಪ ಲೋಕಕ್ಕೆ ಏನು ಬಂತಪ್ಪ ಇದು ವಿಧಿ, ಇದಕ್ಕೆ ಮಕ್ಕಳದ ರೋಗ ಬಂತು ಸದ್ಗುರುದೇವ, ಇದಕ್ಕೆ ಪರಿಹಾರ ಇನ್ನೆಂತು? ಮಕ್ಕಿಲ್ಲದ ರೋಗ ಏನು ಬಂತು, ಇದಕ್ಕೆ ಪರಿಹಾರ ಇನ್ನೆಂತು ಅಂತ ತಿಳ್ಕೊಂಡು ಎತ್ತ ಕಡೆ ಹೋಗದೆ ಮೌನ ಅನುಷ್ಠಾನದೊಂದಿಗೆ ಒಂದು ತಿಂಗಳ ಪರ್ಯಂತ ನನ್ನಪ್ಪ ತಪಸ್ಸನ್ನು ಕೈಕೊಂಡ್ರು.
ಒಂದು ಸಾರಿ ನಮ್ಮ ಬನ್ನಿ ಶ್ರೀ ಗುರುವೇ ನಿಮ್ಮ ಪಾದ.
ಲೋಕಕ್ಕೆ ಕಲ್ಯಾಣ ಆಗ್ಬೇಕು, ರೋಗ ನಿವಾರಣೆ ಆಗಬೇಕು. ಈಗ ಹೆಂಗ್ ಬಂದಿದ್ರು ಒಬ್ಬರಿಗೊಬ್ರು ತಟ್ಟಿ ತಟ್ಟಿ ಮುಟ್ಟಿ ಮುಟ್ಟಿ ದರ್ಶನ ಮಾಡ್ಕೋಬೇಕ್ರೆ ಅವಾಗ ಹಿಂದೆ ಬರಾಕಿದ್ದಿದ್ದಿಲ್ಲ. ಸ್ವತಃ ತಂದೆ ಸತ್ರ ಮಕ್ಕಳು ಹಣ್ಕೋಗ್ಲಿಲ್ಲ, ಮಗ ಸತ್ರ ತಂದೆ ಮಾಡ್ಕೊಳ್ಳಿ ಅಂತ ಸಂದರ್ಭ ಬಂದಿತ್ತು. ಅಂತ ಒಂದು ಸಂದರ್ಭದಾಗ ಸದ್ಗುರುದೇವ ಅನುಷ್ಠಾನವನ್ನ ಗೈದು ಆ ಯಾವ ಮಾಯೆಗೆ, ಮಾರಕ ಮಾಯೆಗೆ ಮೂಕ ವೇದನೆಯಿಂದ ಹೇಳಿದ್ರು, ಬರಬೇಡ ನೀನು ನನ್ನ ಲೋಕಕ್ಕೆ, ನನ್ನ ಜನರಿಗೆ ಕಾಡಬೇಡಂತಕ್ಕಂಥ ಒಂದು ಧ್ಯೇಯದಿಂದ ಅನುಷ್ಠಾನ ಮಾಡಿದ್ರು. ಆ ಅನುಷ್ಠಾನ ಮಾಡಿದಾಗ ನನ್ನ ಅನಿಸಿಕೆಯನ್ನ ನಾನು ಅನ್ಕೊಂಡಿದ್ದೆ. ಆ ಪೂಜೆ ಅಪ್ಪಾಜಿ ನಮ್ಮ ಸಿದ್ದರಾಮದೇವರ ಒಂದು ಅಪ್ಪಣೆ ಮೇರೆಗೆ ಒಂದು ಅನಿಸಿಕೆಯನ್ನ ಸಾದರಪಡಿಸ್ತೀನಿ. ಜಗ ಕಡರಿದ ಮಹಾಮಾರಿ ಪೇಡಂಬೂತ ಖೋರಾನೆಂಬ ಮರಣಾಂತಿಕ ಕಿರಾತ. ಜಗ ಕಡರಿದ ಮಹಾಮಾರಿ ಪೇಡಂಬೂತ ಕೊರಾನೆಂಬ ಮರಣಾಂತಿಕ ಕಿರಾತ. ವೈರಾಣು ನಾಶವಾಗಿ ಹೋಗಲಿಬೇಕಂತ ಘನ ಸಂಕಲ್ಪದಿ ತಿಂಗಳ ತಪವಗಳೆದಾತ. ಘನ ಸಂಕಲ್ಪದಿ ತಿಂಗಳ ತಪವಗಳೆದಾತ. ಜಗ ಕಡರಿದ ಮಹಾಮಾರಿ ಪೇಡಂಬೂತ ಕೊರಾನೆಂಬ ಮರಣಾಂತಿಕ ಕಿರಾತ. ವೈರಾಣು ನಾಶವಾಗಿ ಹೋಗಲಿಬೇಕಂತ ಘನ ಸಂಕಲ್ಪದಿ ತಿಂಗಳ ತಪವಗಳೆದಾತ.
ಅಪ್ಪರೇ ಹಳ್ಳಿಯವರು, ಶಿವಮೊಗ್ಗದ ಸರ್ ಇವರು ಇವತ್ತು ವಿಶೇಷ ಬಂದರೆ ಬರ್ರಿ ಗುರುದೇವನ ದರ್ಶನ ಕೊಡಕ್ಕೆ. ಶಿವಮೊಗ್ಗದವರು ನಮ್ಮಲ್ಲಿ ನೌಕರಿ ಮಾಡ್ತಾರೆ. ಹೀಗಾಗಿ ಇವತ್ತು ಗುರುವಂದನೆ ನಾವು ಗುರುದರ್ಶನ ಮಾಡ್ತೀವಿ ಅಂತ ನಮ್ಮ ಟೀಚರ್ ಅವರೆಲ್ಲ ಸೇರಿ ಬಂದಾರೆ.
ಜಗದೊಳತಿಗೆ ಜನ್ಮ ತಳೆದು ಧರೆಗೆ ಭಾವಂತ ಪರಶಿವನ ಪರವತಾರವೇ ತಾನಾದಾತ. ಜಗದೊಳ.
ಜನ್ನ ತಳೆದು ಧರೆಗೆ ಧಾವಂತ ಪರಶಿವನ ಪರವತಾರವೇ ತಾನಾದಾತ. ಬಡವ ಬಲಿದಾರರು ಬೆದವೆಣಿಸದೆ ನಿರೋತ ತ್ರಿವಿಧ ದಾಸೋಹ ನಡೆಸಿದ ಮಠದೊಳು ಸತತ. ತ್ರಿವಿಧ ದಾಸೋಹ ನಡೆಸಿದ ಮಠದೊಳು ಸತತ. ಸರಪಳಿಯಂತೆ ಕಾಲ ಕಾಲಕ್ಕೆ ತಪವ ತಳೆಯು.